Hi hello, welcome to Education Munnade YouTube channel. ಈ ದಿನ ಎಸ್ ಎಸ್ ಎಲ್ ಸಿ ಕಿರುಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಜನವರಿ ಎರಡು ಸಾವಿರದ ಇಪ್ಪತ್ತೈದರತಕ್ಕಂಥದ್ದು ನೋಡ್ತಾ ಹೋಗೋಣ. ಆಲ್ರೆಡಿ ನಾವು ಕಿರುಪೂರ್ವ ಸಿದ್ಧತಾ ಪರೀಕ್ಷೆ ಅಂತಕ್ಕಂಥದ್ದು paper ಒಂದನ್ನು ನೋಡಿದ್ವಿ kannada ಮೀಡಿಯಮಲ್ಲೇ. ಇವಾಗ paper ಎರಡನ್ನು ನೋಡ್ತಾ ಹೋಗೋಣ. ಇದಾದಮೇಲೆ ನಿಮಗೆ ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಸ್ಟೇಟ್ ಲೆವೆಲ್ paper ನೋಡಿ ಪೋಸ್ಟ್ಪೋನ್ ಆಗಿದೆ. ಅದಕ್ಕೆ ಇದು ಕಿರುಪೂರ್ವ ಸಿದ್ಧತಾ ಪರೀಕ್ಷೆ ಇರೋದ್ರಿಂದ ಇದನ್ನು ಫಸ್ಟ್ ನೀವು ರೆಫರ್ ಮಾಡ್ಬೋದು. ಆಮೇಲೆ ಇನ್ನು ಕೆಲವೇ ದಿನದಲ್ಲಿ ಸ್ಟೇಟ್ ಲೆವೆಲ್ paper ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಓಕೆ, ಫಸ್ಟ್ question ನೋಡೋಣ. ಇದು ಫಾರ್ಟಿ ಮಾರ್ಕ್ಸ್ ಇರುತ್ತೆ. ಯಾಕೆ ಕಿರುಪೂರ್ವ ಸಿದ್ಧತಾ ಪರೀಕ್ಷೆ ಇರೋದ್ರಿಂದ ಪಾರ್ಟ್ ಸೆಕೆಂಡ್ಗೆ ಸಂಬಂಧಪಟ್ಟಂಗೆ ಇದೆ ಇದು. ಹಾಗಾಗಿ ಪಾರ್ಟ್ ಸೆಕೆಂಡ್ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು ನೋಡಿ, ಸಮಯ ಇಲ್ಲಿ ನೋಡ್ತಾ ಹೋಗಿ ಒಂದು ಗಂಟೆ ಮೂವತ್ತು ನಿಮಿಷಗಳು ಮಾತ್ರ. ಯಾಕೆ ಫಾರ್ಟಿ ಮಾರ್ಕ್ಸ್ ಇರೋದ್ರಿಂದ ಅಷ್ಟು ಸಮಯವನ್ನು ನಿಗದಿಪಡಿಸಿದ್ದಾರೆ. ಹಾಗಾದರೆ ಎಷ್ಟೆಷ್ಟು ಮಾರ್ಕ್ಸ್ ಬರ್ತದೆ ಅಂತದ್ದು ನೋಡ್ತಾ ಹೋಗೋಣ. ಫಸ್ಟ್ question ನೋಡೋಣ. A A equals thirty degree ಆದರೆ ಟ್ಯಾನ್ ಎರಡು ಎನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಎ ಈಕ್ವಲ್ಸ್ ಅಂತ ಕೊಟ್ಬಿಟ್ಟಿದ್ದಾರೆ. ಅವಾಗ ನಾವೇನು ಮಾಡಬೇಕಂದ್ರೆ ಟ್ಯಾನ್ ಟು ಎ ಅಂತ ಹೇಳಿದ್ದಾರೆ. Tan two A, tan two ಬರೆಯೋಣ. ಆಗ ಎ ವ್ಯಾಲ್ಯೂ ತರ್ಟಿ ಅಂತ ಹಾಕೊಳ್ಳೋಣ. That is equal to ಏನಾಗುತ್ತೆ, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಆಗುತ್ತೆ. Sixty degree tan sixty degree ನಮಗೆ ಆನ್ಸರ್ ಏನು, ರೂಟ್ ತ್ರೀ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗುತ್ತೆ. ನೋಡಿ, ನಾವು ಈ ರೀತಿಯಾಗಿ ಅದನ್ನು ಕರೆಕ್ಟಾಗಿ ಆಪ್ಷನ್ಸನ್ನು ನೋಡಿಕೊಂಡು ಕರೆಕ್ಟಾಗಿ ಬರೀತಾ ಹೋಗಬೇಕು. ಓಕೆ, ಎರಡನೇ question ನೋಡ್ತಾ ಹೋಗೋಣ. ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು ಮೂರು ಬೈ ನಾಲ್ಕು ಆದರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆಯು ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ಇಂಥ question ಗೆ ಡೈರೆಕ್ಟಾಗಿ ಆನ್ಸರನ್ನು ಹುಡ್ಕೋದಕ್ಕೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಮೂರು ಬೈ ನಾಲ್ಕಿದೆ. ಇಲ್ಲಿ ನೋಡಿ, ಇದನ್ನು ಮೇಲೆ ಮೂರು ಬೈ ನಾಲ್ಕು ಇರೋದ್ರಿಂದ ನಾಲ್ಕು ಅಂತಕ್ಕಂಥದ್ದು ಛೇದದಲ್ಲಿರ್ತಕ್ಕಂಥದ್ದು. ಆ ಛೇದ ಅಂತಕ್ಕಂಥದ್ದು ನಾಲ್ಕು ಇರೋದ್ರಿಂದ ಇಲ್ಲಿ ಮೇಲೆ ಮೂರಿದೆ. ಅದು ಎಷ್ಟು ಸೇರಿಸಿದ್ರೆ ನಾಲ್ಕು ಆಗುತ್ತೆ ಅಂದರೆ ಒಂದು ಬೈ ನಾಲ್ಕು ಸೇರಿಸಿದ್ರೆ ನಾಲ್ಕಾಗುತ್ತೆ. ಹಾಗಾಗಿ ಒಂದು ಬೈ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಅಂದರೆ ಒಂದು ಮೈನಸ್ ಅದು ಫಾರ್ಮುಲಾ ಹಾಕೊಂಡು ಮಾಡಿದ್ರು ಅದೇ ಆನ್ಸರ್ ಬರುತ್ತೆ. ಅದಕ್ಕೆ ಇದು ಒಂದು ಮಾರ್ಕ್ಸ್ ಇರೋದ್ರಿಂದ ನಾವು ಡೈರೆಕ್ಟಾಗಿ answers ನ್ನು ಅದಕ್ಕೆ ಟ್ಯಾಗ್ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ನಾನು ಈ ಥರ ಮಾಡಿದ್ದೀನಿ. ಓಕೆನಾ, ನೆಕ್ಸ್ಟ್ question ನೋಡೋಣ. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಹಾಗೂ ಟಿ ಪಿ ಮತ್ತು ಟಿ ಕ್ಯೂ ಸ್ಪರ್ಶಗಳಾಗಿವೆ. ಈ ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೋನ ಪಿ ಓ ಕ್ಯೂ ಈಕ್ವಲ್ಸ್ ನೂರ ಹತ್ತು ಡಿಗ್ರಿ ಆದರೆ ಪಿ ಟಿ ಕ್ಯೂ ಅನ್ನ ಅಳತೆ ಎಷ್ಟು ಅಂತ. ಇಲ್ಲಿ ನೋಡಿ, ಈ ಆ್ಯಂಗಲ್ ಕೇಳಿದ್ದಾರೆ, ಇಲ್ಲಿ ಇರ್ತಕ್ಕಂಥ ಆ್ಯಂಗಲ್ ಅದೆಷ್ಟಿದೆ ನಿಮಗೆ ಟೋಟಲ್ ಗೊತ್ತಾಗುತ್ತೆ. ಇದು ಎರಡು ಆ್ಯಂಗಲ್ಸನ್ನು ಸೇರಿಸಿದರೆ, ಈ ಆ್ಯಂಗಲ್ ಮತ್ತು ಈ ಎರಡು ಆ್ಯಂಗಲ್ ಸೇರಿಸಿದರೆ ನೂರ ಎಂಬತ್ತು ಡಿಗ್ರಿ. ಇಲ್ಲಿ ನೂರ ಹತ್ತು ಡಿಗ್ರಿ ಇದೆ ಅಂದರೆ ಇನ್ನು ಎಷ್ಟು ಡಿಗ್ರಿ ಇರಬೇಕು, ಎಪ್ಪತ್ತು ಡಿಗ್ರಿ ಇದೆ. ಕರೆಕ್ಟ್ ಆನ್ಸರ್ ಆಗುತ್ತೆ. ಕರೆಕ್ಟಾ? ಓಕೆ, ನೆಕ್ಸ್ಟ್ ನೋಡೋಣ. ಇದು ತುಂಬ ಇಂಪಾರ್ಟೆಂಟ್. ನೋಡಿ, ಎಷ್ಟು ಈಸಿಯಾಗಿ ಇರ್ತಕ್ಕಂಥ question ನ ಯಾವ ಥರ ಕೊಟ್ಟಿದ್ದಾರೆ ಅಂತ. ಆರ್ ಮಾನ ತ್ರಿಜ್ಯ ಉಳ್ಳ ವೃತ್ತದ ಒಂದು ಬೈ ನಾಲ್ಕು ಭಾಗದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವೆಷ್ಟು? ಭಾಳ ಚೆನ್ನಾಗಿ ಕೇಳಿದ್ದಾರೆ ಈ question ನ, ತುಂಬ ಚೆನ್ನಾಗಿ ಟ್ವಿಸ್ಟ್ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಬೈ ನಾಲ್ಕು ಭಾಗ ಅಂತಂದರೆ ನಮಗೆ ಅಲ್ಲಿ ವ್ಯಾಲ್ಯೂಸ್ ಬರ್ತಾ ಹೋಗುತ್ತೆ. ತೀಟಾ ಅನ್ನೋ ಬರುತ್ತೆ. ತೀಟಾ is ಕೊಟ್ಟು ಏನಾಗುತ್ತೆ, ತೊಂಬತ್ತು ಡಿಗ್ರಿ ಆಗುತ್ತೆ. ತೀಟಾ is ಕೊಟ್ಟು ತೊಂಬತ್ತು ಡಿಗ್ರಿ. ಫಾರ್ಮುಲಾ ಏನು, ಡೈರೆಕ್ಟಾಗಿ ತ್ರಿಜ್ಯಾಂತರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತಷ್ಟೇ ನಿಮಗೆ ಗೊತ್ತಿದೆ already. Theta divide by three sixty into pi r square, ಕರೆಕ್ಟಾ? Pi r square. ಇವಾಗ ಇಲ್ಲಿ ನೋಡೋಣ, ತೀಟಾಗೆ ತೊಂಬತ್ತು ಡಿಗ್ರಿ ಅಂತ ಹಾಕೋಣ, ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಇಂಟು ಪೈನ ಟ್ವೆಂಟಿ ಟೂ ಬೈ ಸೆವೆನ್ ಅಂತ ಹಾಕೋಣ. ಅಥವಾ ಇಲ್ಲಿ ಪೈ ಹಾಗೆ ಕೊಟ್ಟಿದ್ದಾರೆ, ನಾನು ಹಾಗೆ ಬರೆದು ಬಿಡ್ತೀನಿ. ಪೈ ಹಾಗೆ ಬರೆಯೋಣ.
ಆರ್ ಸ್ಕ್ವೇರ್ ಹಾಗೆ ಬರೆಯೋಣ. ಇಲ್ಲಿ ನೋಡಿ, ಜೀರೋ ಜೀರೋ ಕ್ಯಾನ್ಸಲ್ ಆಯಿತು, ಒಂಬತ್ತು ಒಂದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು ಆಯಿತು. ಅಲ್ಲಿಗೆ ಏನು ಅದೇನಾಗುತ್ತೆ, ಪೈ ಹಾಗೆ ಬರಿತೀನಿ, ಪೈ ಆರ್ ಸ್ಕ್ವೇರ್ ಬೈ ಕೆಳಗಡೆ ಫೋರ್ ಬರುತ್ತೆ. ಅಂದರೆ ಆನ್ಸರ್ ಯಾವುದಾಗಿದೆ, ಕರೆಕ್ಟ್ ಆಗಿರ್ತಕ್ಕಂಥ ಆಪ್ಷನ್ ಯಾವುದು, ಸಿ ಕರೆಕ್ಟ್ ಆಗಿದೆ. ಇದು ಆಪ್ಷನ್ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೋಡಿ ಎಷ್ಟು ನೀಟಾಗಿ ಇದನ್ನು ಟ್ವಿಸ್ಟ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. Excellent question, this is very excellent question. ಭಾಳ ಖುಷಿ ಆಯಿತು ಈ ಪ್ರಾಬ್ಲಮ್ ನೋಡಿ. ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಒಂದು ಮಾಸಿಗೆ ನಾಲ್ಕು ಎಮ್ ಸಿ ಕ್ಯೂಸ್ ಆಯಿತು. ಇವಾಗ ಒಂದು ಮಾಸಿಗೆ ಸಂಬಂಧಪಟ್ಟಂಗೆ ನೋಡೋಣ. ಸರಾಸರಿ ಬಹುಲಕ ಮತ್ತು ಮಧ್ಯಾಂಕಗಳಿಗಿರುವ ಸಹ ಸಂಬಂಧದ ಸೂತ್ರವನ್ನು ಬರೆಯಿರಿ ಅಂತ ಇರ್ತಕ್ಕಂಥದ್ದು. ನೋಡಿ, ನಾನು ಲಾಸ್ಟ್ ನಾಲ್ಕೈದು question paper ನೋಡ್ರಿ, ಮತ್ತೆ ಇದು ರಿಪೀಟ್ ಆಗ್ತಾನೆ ಇದೆ ಈ question, ಹೌದಾ? ಅದಕ್ಕೆ ಇದರಲ್ಲಿ ನಿಮಗೆ ಫಾರ್ಮುಲಾ ಏನಿದೆ, ಡೈರೆಕ್ಟ್ ಫಾರ್ಮುಲಾ ಬರೀತಿದ್ದೀನಿ. ಅಂದರೆ ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಆದರೆ ಮತ್ತೊಂದು ಸತಿ ನೆನಪಿಸ್ತಾ ಇದ್ದೀನಿ. ಮೂರು ಮಧ್ಯಾಂಕ ಅಂತಕ್ಕಂಥದ್ದು, ಮೂರು ಮಧ್ಯಾಂಕ ಈಕ್ವಲ್ಸ್, ಹೌದಾ, ಮೂರು ಮಧ್ಯಾಂಕ ಈಕ್ವಲ್ಸ್ ಬಹುಲಕ ಬಹುಲಕ ಪ್ಲಸ್ ಎರಡು ಸರಾಸರಿ ಸರಾಸರಿ, ಕರೆಕ್ಟಾ? ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೋಡಿ, ಒಂದು ಮಾರ್ಕ್ಸಿಗೆ ಅಲ್ವಾ, ನೇರವಾಗಿರ್ತಕ್ಕಂಥ question, ನೇರವಾಗಿರ್ತಕ್ಕಂಥ ಆನ್ಸರ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಆರನೇ question ನೋಡೋಣ. ಆರನೇ question ನೋಡಿ, ಈಸಿ ಇರ್ತಕ್ಕಂಥದ್ದು. ಅದು ಸಹ ಮತ್ತೊಮ್ಮೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಟಫ್ ಇಲ್ಲ, ಈಸಿ ಇರ್ತಕ್ಕಂಥದ್ದನ್ನು. ಆರನೇ question ನೋಡ್ತಾ ಹೋಗೋಣ. ತ್ರಿಜ್ಯ ಆರು ಮಾನಗಳು ಮತ್ತು ಎತ್ತರ ಹೆಚ್ಚು ಮಾನಗಳಿರುವ ಒಂದು ಶಂಕುವಿನ ಓರೆ ಎತ್ತರವನ್ನು ಕಂಡುಹಿಡಿಯುವ ಸೂತ್ರವನ್ನು ಕಂಡುಹಿಡಿಯಿ. ನೋಡಿ, ಎಲ್ಲರೂ ಸಹ ಏನು ಮಾಡ್ತಾರೆ, ಅದನ್ನು ಸಿ ಎಸ್ ಎ ಮತ್ತು ಟಿ ಎಸ್ ಎ ಅಂತ, ವಾಲ್ಯೂಮ್ ಅಂತ ಅವೆಲ್ಲ ಕೇಳಿ, ಘನಫಲ ಅಂತ ಕೇಳ್ತಾರೆ, ಅವೆಲ್ಲ ಕೇಳಿದ್ರೆ. ಆದ್ರೆ ಇಲ್ಲಿ ಭಾಳ ಚೆನ್ನಾಗಿ ಆ ಕ್ವಶನ್ಗೆ ಸಂಬಂಧಪಟ್ಟ ಓರೆ ಎತ್ತರ ಅಂತ ಇರ್ತೀವಿ, ಸ್ಲ್ಯಾಂಟ್ ಹೈಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಓರೆ ಎತ್ತರ L is equal to square root of H square plus R square. ಇದು ಸರಿಯಾದ ಉತ್ತರ ಆಗಿದೆ. ಓರೆ ಎತ್ತರ ಸ್ಲ್ಯಾಂಟ್ ಹೈಟ್ ಅಂತ ಕರಿತಾ ಹೋಗ್ತೀವಿ ನಾವು ಅದನ್ನು, ಓರೆ ಎತ್ತರನ ಸ್ಲ್ಯಾಂಟ್ ಹೈಟ್ ಅಂತ ಕರಿತೇವೆ ಇಂಗ್ಲೀಷಲ್ಲಿ. ಯಾವುದೇ ಒಂದು ಘಟನೆಯ ಸಂಭವನೀಯತೆಯ ವ್ಯಾಪ್ತಿಯು ಎಷ್ಟಿರುತ್ತದೆ ನೋಡಿ, ವ್ಯಾಪ್ತಿಯು ಅಂತ ಕೇಳಿದರೆ that is range of the probability ಅಂತ ಕರಿತಾ ಹೋಗ್ತೀವಿ. ಎನಿ ಈವೆಂಟ್ ಇಂದ ಒಂದು ರೇಂಜ್ ಎಷ್ಟಿರ್ತದೆ ಪ್ರಾಬಬಿಲಿಟಿ ನಿಮಗೆ? Yes, that is zero to one ಅಂತ ಬರಿಬೋದು ಡೈರೆಕ್ಟಾಗಿ. ಸೊನ್ನೆಯಿಂದ ಒಂದಕ್ಕೆ ಅದರ ವ್ಯಾಪ್ತಿಯನ್ನು ಹೊಂದಿರುತ್ತೆ ಯಾವಾಗಲೂ ಅಷ್ಟೇ, ಹೌದಾ? ನೆಕ್ಸ್ಟ್ ಇನ್ನೊಂದು question ನೋಡೋಣ. ವೃತ್ತಛೇದಕ ಎಂದರೇನು? What is secant? Define secant ಅಂತ ಕರಿ ಹೇಳ್ಬೋದು. ಸೀಕೆಂಟ್ ನಿಮ್ಗೆ ಗೊತ್ತಿದೆ, ಸೀಕೆಂಟ್ ಅಂತ see see the circle will touches two points, ಹೌದಾ? ಈ ಒಂದು ವೃತ್ತದ ಮೇಲೆ ಯಾವುದೋ ಒಂದು ರೇಖೆ ಎರಡು ಬಿಂದುಗಳಲ್ಲಿ ಛೇದಿಸಿದಾಗ ಅದನ್ನು ವೃತ್ತಛೇದಕ ಅಂತ ಹೇಳ್ತಾ ಹೋಗ್ತೀವಿ, ಹೌದಾ? ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೆಕ್ಸ್ಟ್ question, ಓಕೆ ನೋಡಿ, ಎರಡು ಅಂಕದ ಪ್ರಶ್ನೆಗಳು ಇಲ್ಲಿ ನೋಡಿ, ಎರಡು ಅಂಕದ ಪ್ರಶ್ನೆಗಳನ್ನು ಭಾಳ ಈಸಿಯಾಗಿ ಕೊಟ್ಟಿದ್ದಾರೆ. ಇದೇ ಥರನೇ ಬರ್ತದೆ ಎಕ್ಸಾಮ್ಗೂ ಸಹ ಇದೇ ಥರನೇ. ಓ ಕೇಂದ್ರ ಉಳ್ಳ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎ ಬಿಂದುವಿನಿಂದ ಸ್ಪರ್ಶಕವನ್ನು ಎಳೆಯಲಾಗಿದೆ. ಇಲ್ಲಿ ನೋಡಿ, ಎ ಬಿ is ಕೊಟ್ಟು ನಾಲ್ಕು ಸೆಂಟಿಮೀಟರ್ ಮತ್ತು ಓ ಎ ಈಕ್ವಲ್ಸ್ ಐದು ಸೆಂಟಿಮೀಟರ್ ಆದಾಗ ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ತ್ರಿಜ್ಯ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದನ್ನ ತ್ರಿಜ್ಯ ಅಂತ ಇರ್ತೀವಿ, ಇಲ್ಲ ಆರ್ ಅಂತ ಕರಿತೀವಿ. ಈ ಆರನ್ನು ಹೇಗೆ ಕಂಡುಹಿಡಿಬೇಕು ನಮ್ಗೆ ಆಲ್ರೆಡಿ ಗೊತ್ತಿದೆ. ಬೈ ಯೂಸಿಂಗ್ ಪೈಥಾಗರಸ್ ಥಿಯರಮ್ ಯೂಸ್ ಮಾಡಿಕೊಂಡು ನಾವು ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಡೈರೆಕ್ಟಾಗಿ ನಾನು ಹೋಗ್ತಾ ಇದ್ದೀನಿ. O A square is equal to O A square is equal to O B square plus A B A square ಆಗುತ್ತೆ. ಇಲ್ಲಿ ನಮಗಿದು ಫೈವ್ ಸ್ಕ್ವೇರ್ ಅಂತ ಬರೆಯೋಣ. Five square is equal to ಇದು ಒ ಬಿ ಆರ್ ಇದೆ, ಆರ್ ಸ್ಕ್ವೇರ್ ಹಾಗೆ ಬರೆಯೋಣ, ಪ್ಲಸ್ ಇದು ನಾಲ್ಕಿದೆ, ನಾಲ್ಕು ಸ್ಕ್ವೇರ್. ಇಲ್ಲಿ ನೋಡಿ ಇಪ್ಪತ್ತೈದು ಆಯಿತು, ಐದು ಸ್ಕ್ವೇರ್ ಅಂದರೆ ಮೈನಸ್ ಇದನ್ನು ಈ ಕಡೆ ತೊಗೊಂಡ್ಬಿಟ್ರೆ ನಾಲ್ಕು ಸ್ಕ್ವೇರ್ ಅಂದರೆ ಹದಿನಾರು is equal to ಆರು ಸ್ಕ್ವೇರ್ ಆಗುತ್ತೆ. ಕಳೀತಾ ಹೋಗಿ ಒಂಬತ್ತು, ಒಂಬತ್ತು is equal to R square ಆಗುತ್ತೆ. R is equal to root ಒಂಬತ್ತು ಅಂದರೆ ಮೂರು ಬರುತ್ತೆ. ನಾನು ಡೈರೆಕ್ಟಾಗಿ ಮೂರು ಬರೆದಿದ್ದೀನಿ. ಅವಾಗ ಇದು ತ್ರಿಜ್ಯ ಎಷ್ಟಿದೆ ಹಾಗಾದರೆ ಮೂರು ಸೆಂಟಿಮೀಟ್ರ್ ಆಗುತ್ತೆ. ನೋಡಿ, ಟೂ ಮಾರ್ಕ್ಸ್ಗೆ ತುಂಬ ಈಸಿ ಇರ್ತಕ್ಕಂಥದ್ದೇ. ನಮಗೆ ಸ್ವಲ್ಪ ಅವರೇ ಹೆಲ್ಪ್ ಮಾಡಿದ್ದಾರೆ, ಡಯಾಗ್ರಾಮ್ ಎಲ್ಲವೂ ಹಾಕಿಕೊಟ್ಟಿದ್ದಾರೆ. ಈ ಥರ ಡಯಾಗ್ರಾಮ್ ಎಲ್ಲ ಹಾಕೋದಿಲ್ಲ, ಆದರೆ ಈ question ಪೇಪರಲ್ಲಿ ಬಂದಿದೆ, ನೀವೆಲ್ಲ ಅದೃಷ್ಟ ಅಂತ ಹೇಳ್ಬೋದು. ಡಯಾಗ್ರಾಮ್ ಎಲ್ಲ ನಾವೇ ಹಾಕ್ಕೊಳ್ಬೇಕಾಗುತ್ತೆ, ಆದರೆ ಇದು ಈಸಿ ಇರ್ತಕ್ಕಂಥ question ಅಂತ ಹೇಳ್ಬೋದು. ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ಏನಿದೆ, ಸಿ ಪಕ್ಕದ ಚಿತ್ರದಲ್ಲಿರುವ ಮಾಹಿತಿಯನ್ನು ಆಧರಿಸಿ sine alpha plus cos beta ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಪಕ್ಕದಲ್ಲೇ ಒಂದು ಚಿತ್ರ ಇದೆ, ಅದಕ್ಕೆ ಆ ಒಂದು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ನಾವೇನು ಮಾಡಬೇಕು, ಸೈನ್ ಮತ್ತು ಕಾಸನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಡೈರೆಕ್ಟಾಗಿ ಹೋಗ್ಬಿಡೋಣ ಪ್ರಾಬ್ಲಮ್ಸನ್ನು. ನಾನು ಡೈರೆಕ್ಟಾಗಿ ಇಲ್ಲಿ ಸಮ್ ಮಾಡಿರಿ ಅಂತ ಹೇಳಿದ್ದಾರೆ, ಕೂಡೋದು sine sine alpha plus cos beta ಅಂತ ಹೇಳಿದ್ದಾರೆ. ಸೈನ್ ಆಲ್ಫಾ ಅಂದರೆ ಎಷ್ಟು? ಸೈನ್ ನೋಡಿ ಇಲ್ಲಿದೆ ಆಲ್ಫಾ, ಹೌದಾ? ಆಲ್ಫಾ ಇಲ್ಲಿದ್ದಾಗ ಆಪೋಸಿಟ್ ಸೈಡ್ ಮತ್ತು ಹೈಪಾಟಿನಸ್, ಆಪೋಸಿಟ್ ಎಷ್ಟಿದೆ? ಸಿಕ್ಸ್ ಇದೆ, ಬೈ ಟೆನ್ ಆಗುತ್ತೆ. ಪ್ಲಸ್ ಕಾಸ್ ಬೀಟಾ, ಬೀಟಾ ಅಂದರೆ ಇಲ್ಲಿದೆ. ಇವಾಗ ಇದಕ್ಕೆ ಅಡ್ಜಸೆಂಟ್ ಸೈಡ್ ಅಲ್ವಾ, adjacent side by hypotenuse, adjacent side ಎಷ್ಟು ಬರುತ್ತೆ? ಸಿಕ್ಸ್ ಆಗುತ್ತೆ, ಸಿಕ್ಸ್ ಬೈ ಟೆನ್ ಆಗುತ್ತೆ. ಅವೆರಡನ್ನ ಆ್ಯಡ್ ಮಾಡ್ತಾ ಹೋಗೋಣ, ಹತ್ತು ಹಾಗೆ ಬರುತ್ತೆ, ಅಂದರೆ ಪ್ಲಸ್ ಆರು ಪ್ಲಸ್ ಆರು ಹನ್ನೆರಡು ಆಗುತ್ತೆ, ಹನ್ನೆರಡು ಬೈ ಆರು ಸರಿಯಾದ ಉತ್ತರ ಆಗುತ್ತೆ. ಡಿವೈಡ್ ಮಾಡ್ಬೋದು ಬೇಕಾದರೆ ನಾವು, ಇಲ್ಲ ಅಷ್ಟೇ ಬರಿತೀವಿ ಸರ್, ಅದನ್ನೇ ಬರೀಬೋದು. ಆರ್ ಅಂತ ಇದು ಇನ್ನೊಂದಿದೆ, ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. Sine thirty degree cos sixty degree plus cos thirty degree sine sixty degree ಅಂತಕ್ಕಂಥದ್ದಿದೆ. ಅದನ್ನು ನಾವು ಯಾವ ರೀತಿಯಾಗಿ ಬರೀಬೋದು ಅಂತಕ್ಕಂಥದ್ದು ನೋಡೋಣ. ಯಾಕೆ ಅದ್ರ ವ್ಯಾಲ್ಯೂಸ್ ಗೊತ್ತಿದೆ, ವ್ಯಾಲ್ಯೂಸ್ ಗೊತ್ತಿದ್ರೆ ನಾವು ಡೈರೆಕ್ಟಾಗಿ ಆ ವ್ಯಾಲ್ಯೂಸನ್ನ ಸಬ್ಸ್ಟಿಟ್ಯೂಟ್ ಮಾಡಿದರೆ ಮುಗೀತು ಅಷ್ಟೇ, ಇನ್ನು ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಬೇಕಿಲ್ಲ. ಇವಾಗ ನೋಡಿ ಸೈನ್ ಸಿಸ್ ಗೊತ್ತಿದೆ ನಿಮಗೆ, sine thirty degree, sine thirty ಎಷ್ಟಿದೆ? ಒನ್ ಬೈ ಟು ಅಂತ ಹಾಕ್ಕೊತೀನಿ ನಾನು. ಕಾಸ್ ಸಿಕ್ಸ್ಟಿ ಡಿಗ್ರಿ ಅದು ಎಷ್ಟಿದೆ? ಅದು ಸಹ ಒನ್ ಬೈ ಟುನೇ correct. Plus cos thirty degree root three by two ಬರುತ್ತೆ. ಆಮೇಲೆ ಕಾ sine sixty degree root three by two ಆಗುತ್ತೆ. ಇವಾಗ ಇದಕ್ಕೆ ಏನು ಬರೀಬೋದು ಅಂದರೆ ಒನ್ ಬೈ ಫೋರ್ ಆಗುತ್ತೆ, ಪ್ಲಸ್ ಇದು ರೂಟ್ ರೂಟ್ ಕ್ಯಾನ್ಸಲ್ ಆಗಿ three by two two ಝ four ಆಗುತ್ತೆ. ನೋಡಿ ಎಲ್ ಸಿ ಎಮ್ ನೋಡಿ, ನಾಲ್ಕು ಎಲ್ ಸಿ ಎಮ್ ಆಗುತ್ತೆ, ಎರಡನ್ನ ಆ್ಯಡ್ ಮಾಡಿ ನಾಲ್ಕು ಬೈ ನಾಲ್ಕು that is to one. One is the right answer. ಇದು ನೋಡಿ ಈಸಿ ಇದೆ ಅಲ್ವಾ, ಈಸಿ ಇದೆ. ಅಂದರೆ ಇದೇ ಥರನೇ ಕೊಡ್ತಾರೆ ನಿಮಗೆ, ಇನ್ನು ಬೇರೆ ಯಾವೂ ಇಲ್ಲ, ಇದೇ ಥರನೇ ಈಸಿ ಇರ್ತಕ್ಕಂಥದ್ದೇ ಕೊಡ್ತಾರೆ. ನೀವು ಏನು ಮಾಡಬೇಕು ಅಂದರೆ ಅಭ್ಯಾಸ ಮಾಡ್ತಾ ಹೋಗಬೇಕು, ಪ್ರಾಕ್ಟೀಸ್ ಮಾಡಬೇಕು, ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ಔಟ್ ಆಫ್ ಔಟ್ ಬೇಕಾಗಿರ್ತಕ್ಕಂಥ ಮಕ್ಕಳು ಪ್ರಾಕ್ಟೀಸ್ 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 ಅಷ್ಟೇ. ಆದರೆ ಅದನ್ನು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಕೆಲವು ಇಂಪಾರ್ಟೆಂಟ್ ಏನೇನಿದಾವಲ್ಲ ಅವನ್ನ ಹಾಕ್ಕೊಂಡೆ ನೀವು ಪ್ರಾಕ್ಟೀಸ್ ಮಾಡಿದರೆ ಈಸಿಯಾಗಿ ಮಾರ್ಕ್ಸನ್ನು ತೆಗಿಬೋದು. ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ನೆಕ್ಸ್ಟ್ ಏನಿದೆ, ಪ್ರತಿ ಅಂಚಿನ ಉದ್ದವು ನಾಲ್ಕು ಸೆಂಟಿಮೀಟರ್ ಆಗಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಆಯತ ಘನಾಕೃತಿ ಮಾಡಿದೆ. ಆ ಆಯತ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಭಾಳ ಚೆನ್ನಾಗಿದೆ ನೋಡಿ, ಎಕ್ಸಲೆಂಟ್ question ಅಂತ ಹೇಳ್ಬೋದು. ಇದು ಎಕ್ಸಸೈಸಲ್ಲಿ ಇರ್ತಕ್ಕಂಥ ಮೊದಲನೇ ಪ್ರಾಬ್ಲಮ್ ಥರನೇ ಇದೆ. ಇದು ಮೊದಲನೇ ಪ್ರಾಬ್ಲಮ್ ಅದೇ ಥರ ಇದೆ ಪ್ರಾಬ್ಲಮ್, ಹೌದಾ? ಇಲ್ಲಿ ವರ್ಗಘನ ಅಂತ ಹೇಳಿದ್ದಾರೆ. ಎರಡು ವರ್ಗಘನಗಳನ್ನು ನೋಡಿ, ವರ್ಗಘನ ಅಂದರೆ ನಿಮಗೆ ಗೊತ್ತಿದೆ ಆಲ್ರೆಡಿ. ಈ ಥರ ವರ್ಗಘನ ಏನು ಮಾಡಿದ್ದಾರೆ, ಈ ವರ್ಗಘನದ ಒಂದು ಉದ್ದ ಕೊಟ್ಟಿದ್ದಾರೆ, ಇದು ನಾಲ್ಕು ಸೆಂಟಿಮೀಟರ್, ಇದು ನಾಲ್ಕು ಇರುತ್ತೆ, ಹೈಟನ್ನು ನಾಲ್ಕು ಇರುತ್ತೆ, ಹೌದಾ? ಈ ವರ್ಗಘನಕ್ಕೆ ಮತ್ತೊಂದು ವರ್ಗಘನವನ್ನು ಸೇರಿಸಿದ್ದಾರೆ, ಇದೇ ಥರವಾಗಿರ್ತಕ್ಕಂಥ ವರ್ಗಘನವನ್ನು ಸೇರಿಸಿದ್ದಾರೆ. ಆ ವರ್ಗಘನವನ್ನು ಸೇರಿಸಿದಾಗ ಉಂಟಾಗ್ತಕ್ಕಂಥ ನೋಡಿ, ಆವಾಗ ಆಯತಘನ ಆಗುತ್ತೆ, ಹೌದಾ? ಆ ವರ್ಗಘನವನ್ನು ಸೇರಿಸಿದಾಗ ಉಂಟಾಗ್ತಕ್ಕಂಥದ್ದು ಆಯತಘನ ಆಗುತ್ತೆ. ಇವಾಗ ಉದ್ದ ಎಷ್ಟಾಗುತ್ತೆ, ನಾಲ್ಕು ಪ್ಲಸ್ ನಾಲ್ಕು ಆಗುತ್ತೆ, ಇದು ಹೈಟ್ ಸೇಮ್ ಬರುತ್ತೆ. ಇವಾಗ ಇಲ್ಲಿ ನಮ್ಮ ಫಾರ್ಮುಲಾ ಬರೆಯೋಣ. ಎಲ್ is equal to ಎಷ್ಟಾಗುತ್ತೆ, ಏಯ್ಟ್ ಸೆಂಟಿಮೀಟ್ರ್ ಆಗುತ್ತೆ. ಅದೇ ರೀತಿಯಾಗಿ ಬ್ರೆಡ್ತ್ ಎಷ್ಟಾಗುತ್ತೆ, ಫೋರ್ ಸೆಂಟಿಮೀಟ್ರ್ ಇರುತ್ತೆ. ಮತ್ತು ಹೈಟ್ ಹೆಚ್ is equal to ಎಷ್ಟಾಗುತ್ತೆ, ಅದು ಸೇಮ್ ಇರುತ್ತೆ, ಅದು ಚೇಂಜ್ ಆಗಲ್ಲ, ಉದ್ದ ಮಾತ್ರ ಚೇಂಜ್ ಆಗ್ತಕ್ಕಂಥದ್ದು. ಅವ್ರು ಕೇಳಿರ್ತಕ್ಕಂಥದ್ದು ಏನಂದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಟೋಟಲ್ ಸರ್ಫೇಸ್ ಅಂತ ಹೇಳಿದ್ದಾರೆ. ನಾನು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ಸ್ ಫಾರ್ಮುಲಾ ಗೊತ್ತಿದೆ, two of L B plus B H plus H L, correct ಏನಪ್ಪ? Okay, next we have to take L value ಗೊತ್ತಿದೆ ಎಂಟು. ನೋಡಿ ನಾನು ಏನು ಮಾಡ್ತೀನಿ, ಇಲ್ಲಿ ಡಾಟ್ ಬರೀತಾ ಹೋಗ್ತೀನಿ, ಇಲ್ಲ ಈ ಥರ ಹಾಕೋಣ. ಎಂಟು ನಾಲ್ಕು plus four into four plus four into L value eight ಆಗುತ್ತೆ, ಕರೆಕ್ಟಾ? Okay, that is equal to two ಮತ್ತು thirty two plus sixteen plus thirty two ಆಯಿತು. ಅಗೇನ್ ಅವನ್ನು ಆ್ಯಡ್ ಮಾಡಿ ಟೂ ಆಫ್ ಮತ್ತೆ ಆ್ಯಡ್ ಮಾಡ್ತಾ ಹೋಗೋಣ. ಇಲ್ಲಿ ಟೂ ಟೂ ಝೀರೋ ಆಯಿತು, ಒಂದು ಕ್ಯಾರಿ ಇದೆ, ಸೆವೆನ್ ಪ್ಲಸ್ ಒನ್ ಏಯ್ಟ್ ಆಯಿತು, ಹೌದಾ? Seven plus one eight multiplication ಮಾಡಿ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಸ್ಕ್ವೇರ್. ಭಾಳ ಇಂಪಾರ್ಟೆಂಟ್ ಏರಿಯಾ ಅಲ್ವಾ, ಸ್ಕ್ವೇರ್ ಬರೀಬೇಕು. ನೋಡಿ ಎಷ್ಟು ಈಸಿ ಇದೆ ಅಂದರೆ ಎಲ್ಲ ಕ್ವಶನ್ಸನ್ನು ಈಸಿ ಇರ್ತತೆ, ನಾವು ಅರ್ಥ ಮಾಡ್ಕೊಂಡ್ರೆ ತುಂಬ ಈಸಿಯಾಗಿ ಬೇಗ ಅದನ್ನು ಆನ್ಸರ್ ಮಾಡ್ಬೋದು. ಓಕೆ, ನೆಕ್ಸ್ಟ್ question ನೋಡೋಣ. ನೋಡಿ ಈ ಥರದ್ದು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸಮತಟ್ಟಾದ ನೆಲದ ಮೇಲಿರುವ ಒಂದು ನೇರ ಕಟ್ಟಡದ ತುದಿಗೆ ಅದೇ ನೆಲದಲ್ಲಿ ಕಟ್ಟಡದ ಬುಡದಿಂದ ಮೂವತ್ತು ಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಲ್ಲಿರುವ ಉಂಟಾಗುವ ಪ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೋಡಿ ಅವರು ಡಯಾಗ್ರಾಮ್ ಸಮೇತ ಕೊಟ್ಬಿಟ್ಟಿದ್ದಾರೆ, ನಮಗೆ ತುಂಬ ಈಸಿಯಾಗಿ ಮಾಡಿಕೊಟ್ಟಿದ್ದಾರೆ, ಬೇಗ ಕ ಮಾಡಲಿ ಅಂತಕ್ಕಂಥದ್ದು. ಇಲ್ಲಿ ನೋಡೋಣ, ಇಲ್ಲಿ ಹೈಟ್ ಕಂಡುಹಿಡಿಬೇಕಷ್ಟೇ, ಹೈಟ್ ಆಫ್ the building, ಕಟ್ಟಡದ ಎತ್ತರ ಕಂಡುಹಿಡಿಬೇಕು, ಇದನ್ನು ಕಂಡುಹಿಡಿಬೇಕು. ಈ ಹೈಟ್ ಆಫ್ the building ಕಂಡುಹಿಡಿಬೇಕಂದ್ರೆ ನೀವೇನು ಮಾಡಬೇಕಂದ್ರೆ, ಕಂಡುಹಿಡಿಬೇಕಾ ಆದಾಗ ನಾವು ಕಂಪಲ್ಸರಿ ಇಲ್ಲಿ ಯಾವುದು ಹಾಕ್ಕೊಳ್ಬೇಕು, ಟ್ಯಾನ್ ಹಾಕಬೇಕಾ ಅಥವಾ ಸೈನ್ ಹಾಕಬೇಕಾ ಅಂತಕ್ಕಂಥದ್ದು ಬೇಕು. ಟ್ಯಾನ್ ಸೈನ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಯ್ತು ಅಂದರೆ ಈಸಿಯಾಗಿ ಮಾಡ್ತಾ ಹೋಗ್ತೀಯ. ಇಲ್ಲಿ ನೋಡಿ, ಇದು ಹೈಟ್ ಇರೋದ್ರಿಂದ ಟ್ಯಾನ್ ಹಾಕೋಣ. ಟ್ಯಾನ್ ತರ್ಟಿ ಡಿಗ್ರಿ ಅಂತ ತೊಗೊತೀನಿ ನಾನು, ಡೈರೆಕ್ಟಾಗಿ ಹೋಗ್ತಿದ್ದೀನಿ. ಇಲ್ಲಿ ಟ್ಯಾನ್ ತರ್ಟಿ ಡಿಗ್ರಿ ತೊಗೊಳ್ಳೋಣ. Tan thirty degree equals opposite side ಯಾವುದಿದೆಯಪ್ಪ, A B, A B divide by B C ಆಗುತ್ತೆ. ಟ್ಯಾನ್ ತರ್ಟಿ ವ್ಯಾಲ್ಯೂ ಎಷ್ಟು? ಒನ್ ಬೈ ರೂಟ್ ತ್ರೀ ಅಂತ ತೊಗೊಳ್ಬೇಕು. ಎ ಬಿ ಗೊತ್ತಿಲ್ಲ, ಹಾಗೆ ಬರೆಯೋಣ. ಬಿ ಸಿ ಗೊತ್ತಿದೆ ನಮಗೆ, B C is how much? Thirty ಅಂತ ಬರುತ್ತೆ. ನೋಡಿ, ಎ ಬಿ ಬೇಕಲ್ವಾ, A B is equal to cross multiplication ಮಾಡಿ ತರ್ಟಿ ಬೈ ರೂಟ್ ತ್ರೀ ಆಗುತ್ತೆ. ಇದನ್ನು ಸಿಂಪ್ಲಿಫೈ ಮಾಡಿದರೆ ಹತ್ತು, ten three is root three into root three ಅಂತ ಮಾಡ್ಬೋದು. ಯಾಕೆಂದರೆ ಟೆನ್ ತ್ರೀ ತ್ರೀನ ರೂಟ್ ತ್ರೀ ರೂಟ್ ತ್ರೀ ಅಂತ ಮಾಡಿದ್ದೀನಿ. ಯಾಕೆ root three root three cancel ಮಾಡೋಣ ಡೈರೆಕ್ಟಾಗಿ. ಉಳಿದಿದ್ದು ಏನು? A B is equal to ten root three is a answer. ಇಲ್ಲಿ ನೋಡಿ, ಇದು ten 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 three is thirty ಆಗುತ್ತೆ. ತ್ರೀನ ನಾನು ರೂಟ್ ತ್ರೀ ರೂಟ್ ತ್ರೀ ಅಂತ ಮಾಡ್ಕೊಂಡಿದ್ದೀನಿ. ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ ಮತ್ತು ಅದನ್ನು ಬೇಗ ಕಂಡುಹಿಡಿಯೋಕ್ಕಾಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡಿದ್ದೀನಿ. ಮೀಟರ್ ಅಂತ ಬರಿಬೇಕು. ಓಕೆನಾ, ಅರ್ಥ ಆಗಿದೆಯಲ್ವಾ? ಓಕೆ, ನೆಕ್ಸ್ಟ್ question ನೋಡೋಣ. ಮೂರು ಅಂಕದ ಪ್ರಶ್ನೆಗಳು. ನೋಡಿ, ಮೂರು ಅಂಕದ ಪ್ರಶ್ನೆಗಳು ಇವು ಅಷ್ಟೇ. ಇವು ಕೆಲವು ಯಾವ ಇಂಪಾರ್ಟೆಂಟ್ ಇದಾವಲ್ಲ ಅವನ್ನ ಮಾತ್ರ ಸಾಲ್ವ್ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಕೆಲವು ಆಲ್ರೆಡಿ ಡೈರೆಕ್ಟಾಗಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಂಥವನ್ನ ಬಿಟ್ಟು ಬೇರೆ ಮಾತ್ರ ಸಾಲ್ವ್ ಮಾಡ್ತೀನಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳು ಪರಸ್ಪರ ಸಮನಾಗಿರ್ತವೆ ಎಂದು ಸಾಧಿಸಿ. ಥೀರಮ್ ಇದು ನಿಮಗೆ ಎಲ್ಲರಿಗೂ ಗೊತ್ತಿದೆ, ಭಾಳ ಚೆನ್ನಾಗಿ ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ದೀರಿ, ಹೌದಾ? ಓಕೆ, ನೆಕ್ಸ್ಟ್ ನೋಡಿ, ಇದು ಕಂಪಲ್ಸರಿ ಇವೆರಡರಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಎಕ್ಸಾಮಲ್ಲಿ ಬಂದೇ ಬರ್ತೈತೆ ಅಂತ ಹೇಳ್ತೀನಿ, ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಇದರಲ್ಲಿ ಒಂದನ್ನು ನಾನು ಹೇಳ್ತೀನಿ, ಇದನ್ನು ನಾನು ಸಾಧಿಸ್ತೀನಿ. ಇದನ್ನು ಕೆಳಗಡೆ ಇದೆ ಆಲ್ರೆಡಿ ನೋಟ್ಸ್ ಅಲ್ಲಿ ಇದೆ ನಿಮಗೆ, ಅದನ್ನೇ ಫಾಲೋ ಅಪ್ ಮಾಡಿ ಫಸ್ಟಿಂದ ಮಾಡ್ತಾ ಹೋಗೋಣ. ಯಾಕೆ ಫಸ್ಟ್ ಭಾಳ ಇಂಪಾರ್ಟೆಂಟ್ ಇದೆ, ಅದಕ್ಕೋಸ್ಕರನೇ one plus root one plus cos A divide by one minus cos A ಅಂತಿದೆ. ಅದನ್ನು ನಾನು ಡೈರೆಕ್ಟಾಗಿ ಎಲ್ ಎಚ್ ಎಸ್ ಅಂತ ತೊಗೊಂಡ್ಬಿಡ್ತೀನಿ. ನೋಡಿ, ಎಲ್ ಎಚ್ ಎಸ್ ನಾವು ಯಾವಾಗನಾಗಲಿ ಎಲ್ ಎಚ್ ಎಸ್ ಬರೀಲೇಬೇಕು. L H S is equal to root one plus cos A divided by one minus cos A ಅಂತ ಇದೆ, ಹೌದಾ? ಇದಕ್ಕೆ ಏನು ಮಾಡಬೇಕಂದ್ರೆ ರೂಟ್ ಒಳಗಡೆನೆ ಇಂಟು ನಾವು ರ್ಯಾಷನಲೈಸ್ the denominator ಅಂತ ಕರಿತೀವಿ, ಛೇದವನ್ನು ಅಕರಣೀಕಾರಕ ಮಾಡೋದು ಅಂತ ಕರಿತೀವಿ kannada ದಲ್ಲಿ. ಒನ್ ಪ್ಲಸ್ ಕಾಸ್ ಎ ಆಮೇಲೆ ಒನ್ ಪ್ಲಸ್ ಕಾಸ್ ಎ, ಯಾಕೆ ಇಲ್ಲಿ ಮೈನಸ್ ಇರೋದ್ರಿಂದ ಆ ಥರ ಬರೀಬೇಕು, ಕರೆಕ್ಟಾ? ಆಮೇಲೆ ಇದು ನೋಡಿ ಮೇಲ್ಗಡೆ ನೋಡಿ one plus cos A into one plus cos A ಏನಾಗುತ್ತೆ, ಕಾಸ್ ಎ ಹೋಲ್ ಸ್ಕ್ವೇರ್ ಆಗುತ್ತೆ, ಕರೆಕ್ಟಪ್ಪ? One plus cos A whole square divide by ಕೆಳಗಡೆ ನೋಡಿ A plus B into A minus B, A square minus B square, B square ಅಂದರೆ ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಇವಾಗ ಅದನ್ನು ಇದರಿಂದ ಹೊರಗಡೆ ತೆಗೆಯೋಣ, ರೂಟ್ ಒಳಗಡೆಯಿಂದ ಫಸ್ಟ್ ಇನ್ನೊಂದು ಸರ್ತಿ ಬರೆಯೋಣ. One plus one plus cos A whole square divide by ಇಲ್ಲಿ ನೋಡಿ ಒನ್ ಒನ್ ಸ್ಕ್ವೇರ್ ಮೈನಸ್ ಅಂದರೆ ಸೈನ್ ಸ್ಕ್ವೇರ್ ಆಗುತ್ತೆ, ಕರೆಕ್ಟಾ? ಸೈನ್ ಸ್ಕ್ವೇರ್ ಎ ಆಗುತ್ತೆ, ಸೈನ್ ಸ್ಕ್ವೇರ್ ಎ. ಇವಾಗ ಇದನ್ನು ಇದು ಸಿಂಪ್ಲಿಫೈ ಮಾಡಿದರೆ ರೂಟನ್ನು ಸಪ್ರೇಟ್ ಮಾಡಿದ್ರೆ ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. One plus cos A divide by ಇಲ್ಲೂ ಸ್ಕ್ವೇರ್ ಸ್ಕ್ವೇರ್ ರೂಟ್ಗೆ ಕ್ಯಾನ್ಸಲ್ ಆಗಿ ನಮಗೆ ಸೈನ್ ಎ ಉಳಿತದೆ. ಇವಾಗ ಒನ್ ಬೈ ಸೈನ್ ಇದು ಸ್ಪ್ಲಿಟ್ ಮಾಡಿ ಬರೆಯೋಣ. One by sine A One by sine A plus ಇದು cos A divide by sine A ಅಂತ ಬರಿಬೋದು. ಅವಾಗ ಒನ್ ಬೈ ಸೈನ್ ಎ ಅಂದರೆ ಏನು ಬರಿಬೋದು? ಎಸ್ ಕೊಸಿಕೆಂಟ್ ಎ ಅಂತ ಬರಿಬೋದು. ಇದನ್ನು ಟ್ಯಾ cot sir cot C O T cot A ಅಂತ ಬರಿಬೋದು. C equals R H S ಬಂತಲ್ವ? L H S equals R H S ತುಂಬ ಈಸಿ ಇರುತ್ತೆ. ಏನಂದರೆ ಯಾವ ಸಂದರ್ಭದಲ್ಲಿ ಯಾವ ಫಾರ್ಮುಲಾ ಆಗಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಟ್ರೆ ನೀವೇ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ question ನೋಡೋಣ. ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ಕ ವೃತ್ತ ಕಂಸವು ವೃತ್ತ ಕೇಂದ್ರಕ್ಕೆ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಮತ್ತು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಾನು ಇದನ್ನು ಸಾಲ್ವ್ ಮಾಡ್ತೀನಿ. ಇದು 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 ಸಹ ತುಂಬ ಈಸಿ ಇರ್ತಕ್ಕಂಥ question. ತ್ರಿಜ್ಯ ಕೊಟ್ಟಿದ್ದಾರೆ ಮತ್ತು ಅರವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಫಸ್ಟು ಕಂಸದ ಉದ್ದ ಕಂಡುಹಿಡಿಯೋಣ. ಕಂಸದ ಉದ್ದ ನಾನು ಡೈರೆಕ್ಟಾಗಿ ಕಂಸದ ಉದ್ದ ಅಂತ ಹಾಕ್ಕೊಂಡೇ ಮಾಡ್ತೀನಿ. ಇವಾಗ ನೋಡಿರಿ, ಅದು ಕಂಸದ ಉದ್ದ ಫಾರ್ಮುಲಾ ಏನಪ್ಪ ಅಂದರೆ, ನಾನು ಜಸ್ಟ್ ಉದ್ದ ಅಂತ ಬರೆಯುತ್ತಿದ್ದೀನಿ. ಕಂಸದ ಉದ್ದ ಫಾರ್ಮುಲಾ ಏನಂದರೆ theta by three sixty into two pi r, ಹೌದಾ? ತೀಟಾ ಎಷ್ಟು ಕೊಟ್ಟಿದ್ದಾರೆ? ಸಿಕ್ಸ್ಟಿ ಡಿಗ್ರಿ ಕೊಟ್ಟಿದ್ದಾರೆ. Sixty by three sixty into two into pi ಎಷ್ಟು? Twenty two by seven into r ಅಂದರೆ ಎಷ್ಟು? ಟ್ವೆಂಟಿ ಒನ್ ಕೊಟ್ಟಿದ್ದಾರೆ. ಸೆವೆನ್ ಒಂದು ಸೆವೆನ್ ತ್ರೀ ಏಳು ಒಂದಲೇ ಏಳು ಮೂರು ಇಪ್ಪತ್ತೊಂದು, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡಿ ಆರ ಒಂದಲೇ ಆರು ಆರ್ಲೆ ಅಂತ ಬರೀಬೋದು. ಮೂರ ಒಂದಲೇ ಮೂರು ಎರಡಲೆ ಎರಡ ಒಂದಲೇ ಎರಡ ಒಂದಲೇ ಈಕ್ವಲ್ಸ್ ಎಷ್ಟು ಬಂತು? ಇಪ್ಪತ್ತೆರಡು. ಅದು ಸೆಂಟಿಮೀಟರ್, ಸೆಂಟಿಮೀಟರ್ ಇದೆ ಸೆಂಟಿಮೀಟರ್ ಬರೀರಿ, ಅಥವಾ ಮೀಟ್ರ್ ಇದೆ ಮೀಟ್ರ್ ಬರೀ. ಇಪ್ಪತ್ತೆರಡು ಸೆಂಟಿಮೀಟ್ರ್ ಆಯಿತು. ಅದೇ ಥರನೇ ಇನ್ನೊಂದಿದೆ, ಇನ್ನೊಂದು ಯಾವುದಿದೆ? ವಿಸ್ತೀರ್ಣ ಕಂಡಿಡಿ ಅಂತ ಹೇಳಿದ್ದಾರೆ. ವಿಸ್ತೀರ್ಣ ಅಂದ ತಕ್ಷಣ ನಾನು ಎ ಅಂತ ತೊಗೊತೀನಿ. ವಿಸ್ತೀರ್ಣ is equal to theta by three sixty into pi r square, ಕರೆಕ್ಟಾ? Theta by three sixty sixty degree by three sixty into pi ಎಷ್ಟು? Twenty two by seven into r value ಎಷ್ಟು? ಸ twenty one into twenty one, ಎರಡು ಸರ್ತಿ ಬರೀಬೇಕು, ಯಾಕೆ ಎರಡು ಸರ್ತಿ ಆರ್ ಇದೆ ಅದಕ್ಕೆ. ಟೂ ಸೆವೆನ್ ಒನ್ ಝ ಸೆವೆನ್ ತ್ರೀ ಝ ಏಳು ಒಂದಲೇ ಏಳು ಮೂರು ಇಪ್ಪತ್ತೊಂದು, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡಿ ಆರ ಒಂದಲೇ ಆರು ಆರು ಆರಲೆ ಮೂವತ್ತಾರು, ಮೂರ ಒಂದಲೇ ಮೂರು ಎರಡಲೆ ಎರಡ ಒಂದಲೇ ಎರಡು ಹನ್ನೊಂದಲೆ. ಇಲ್ಲಿ ಎಷ್ಟು ಬರ್ತದೆ? ಇನ್ನು ಹನ್ನೊಂದು ಇಂಟು ಇಪ್ಪತ್ತೊಂದನ್ನು ನೀವು ಗುಣಿಸ್ಕೊಳ್ಳಿ, ಆನ್ಸರ್ ಬಂದುಬಿಡ್ತದೆ. ಇಲ್ಲ ಮಾಡಿರಿ ಸರ್ ಅಂದರೆ ಹನ್ನೊಂದು ಒಂದಲೇ ಹನ್ನೊಂದು, ದಶಕ ಒಂದು, ಹನ್ನೊಂದು ಎರಡಲಿ ಇಪ್ಪತ್ತೆರಡು, ಇಪ್ಪತ್ತೆರಡು ಒಂದು ಇಪ್ಪತ್ತ್ಮೂರು ಸೆಂಟಿಮೀಟರ್ ಸ್ಕ್ವೇರ್. ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ question ನೋಡೋಣ. ಇಲ್ಲಿ ನೋಡಿ, ಇದು ಸಹ ಇಂಪಾರ್ಟೆಂಟ್. ಈ question ನಾನು ಮತ್ತೆ ಯಾಕೆ ಕಾರ್ಡ್ಸಿಂದ compulsory two marks three marks ಕೇಳೇ ಕೇಳ್ತಾರೆ. ಇಲ್ಲಿ ನೋಡಿ, ಒಂದು ಪೆಟ್ಟಿಗೆಯಲ್ಲಿ ಒಂಬತ್ತರಿಂದ ಹದಿನೆಂಟು ಒಂಬತ್ತರಿಂದ ಹದಿನೆಂಟುವರೆಗಿನ ಸಂಖ್ಯೆಗಳನ್ನು ನಮೂದಿಸಲಾಗಿರುವ ಹತ್ತು ಕಾರ್ಡ್ಗಳಿವೆ. ಅವರೇ ಕೊಟ್ಬಿಟ್ಟಿದ್ದಾರೆ ಹತ್ತು ಅಂತೇಳಿ. ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಈ ಕೆಳಗಿನ ಘಟನೆಯನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ. ಇದನ್ನು ಇಲ್ಲೇ ಮಾಡಿಬಿಡ್ತೀನಿ, ಈಸಿ ಇರ್ತಕ್ಕಂಥದ್ದು. ಇಲ್ಲಿ ನಾವು ರಿಸಲ್ಟ್ ಬರೀಬೇಕು, ಔಟ್ಕಮ್ಸ್ ಅಂತ ಇರ್ತೀವಿ. Total outcomes S is equal to ಎಷ್ಟು ಕೊಟ್ಟಿದ್ದಾರೆ, ಯಾವ್ಯಾವ ಕೊಟ್ಟಿದ್ದಾರೆ ಅಂದರೆ ಒಂಬತ್ತರಿಂದ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿನೆಂಟುವರೆಗೂ ಬರೀರಿ. ಅಂದರೆ N of S is equal to ನಮ್ಗೆ ಎಷ್ಟಾಗುತ್ತೆ? ಹತ್ತು ಅಂತ ಅವರೇ ಕೊಟ್ಟಿರೋದ್ರಿಂದ ನಾವು ಡೈರೆಕ್ಟಾಗಿ ಹತ್ತಕ್ಕೆ ಹೋಗ್ಬಿಡ್ಬೋದು.
ನೆಕ್ಸ್ಟ್ ಇಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಹೇಗೆ ಆನ್ಸರ್ ಅಂದರೆ, ಅವಿಭಾಜ್ಯ ಸಂಖ್ಯೆಗಳು ಅಂತ ತೊಗೊಂಡಾಗ ನಾವು ಇಲ್ಲಿ ನೋಡಬೇಕು ಅದನ್ನು ಯಾವ್ಯಾವ ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ ಅಂದರೆ ಒಂಬತ್ತು ನೋಡಿ, ಒಂಬತ್ತರಿಂದ ಇಡಬೇಕು ಹದಿನೆಂಟರವರೆಗೆ. ಯಾವ್ದು ಬರ್ತದೆ? ಫಸ್ಟ್ ಹನ್ನೊಂದು ಬರುತ್ತೆ, ಆಮೇಲೆ ಹದಿಮೂರು ಬರುತ್ತೆ, ಆಮೇಲೆ ಹದಿನೇಳು ಬರುತ್ತೆ, ಆಮೇಲೆ ಹತ್ತೊಂಬತ್ತು ಬರ್ತದಾ? ಇಲ್ಲ, ಯಾಕೆ? ಇರೋದೇ ಹದಿನೆಂಟು ಇರೋದ್ರಿಂದ ಹತ್ತೊಂಬತ್ತು ಬರಲ್ಲ. ಅಂದರೆ ಎಷ್ಟಿದ್ದಾವೆ? ಮೂರು ಮಾತ್ರ ಬರ್ತವೆ. ಅದಕ್ಕೆ ಏನು ಮಾಡಬೇಕು? ಪಿ ಆಫ್ ಇ ಈಕ್ವಲ್ಸ್ ಅದನ್ನು ಈ ಥರನೇ ಬರೀಬೇಕು, N of A divide by N of S ಅಂತ ಬರೀರಿ. ಎನ್ ಆಫ್ ಎ ಅಂದರೆ ಎಷ್ಟಿದೆ? ಎನ್ ಆಫ್ ಎ ಎಷ್ಟಿದೆ? ಮೂರಿದೆ. ಮೂರು ಬೈ ಎನ್ ಆಫ್ ಎಸ್ ಎಷ್ಟಿದೆ? ಹತ್ತು. ಆ ಥರ. ಆಮೇಲೆ ಒಂದು ಪೂರ್ಣ ವರ್ಗ ಸಂಖ್ಯೆ ಅಂತ ಹೇಳಿದೆ. ಅದರಲ್ಲಿ ಪೂರ್ಣ ವರ್ಗ ಸಂಖ್ಯೆಗಳು ಯಾವ್ಯಾವ ಬರ್ತವೆ ಅಂದರೆ, ಇಲ್ಲಿ ಒಂದು ಸತಿ ನಂಬರ್ಸ್ನ ನಾನು ಕ್ಲೀನಾಗಿ ಬರೀತಿದ್ದೀನಿ. ಒಂಬತ್ತಿದೆ, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಇಲ್ಲಿ ಪೂರ್ಣ ವರ್ಗ ಸಂಖ್ಯೆಗಳು ಯಾವ್ಯಾವ ಇದ್ದಾವೆ ಅಂತಕ್ಕಂಥದ್ದು ನೋಡಿ. ಒಂಬತ್ತು ಒಂದು ಪೂರ್ಣ ವರ್ಗ ಸಂಖ್ಯೆ, ಯಾಕೆ ಮೂರು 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 ಮೂರಲೇ ಒಂಬತ್ತು ಅಂತ ಕರಿತಾ ಹೋಗ್ತೀವಿ, ಅದು ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಿದೆ. ಹದಿನಾರು ಪೂರ್ಣ ವರ್ಗ ಸಂಖ್ಯೆ ಆಗುತ್ತೆ, ಯಾಕೆ ಇಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ಪೂರ್ಣ ವರ್ಗ ಸಂಖ್ಯೆಗಳು ಎಷ್ಟಿದ್ದಾವೆ? ಕೇವಲ ಎರಡು ಮಾತ್ರ ಇದ್ದಾವೆ. ಅದಕ್ಕೆ ನಾನು ಡೈರೆಕ್ಟಾಗಿ ಆನ್ಸರ್ ಬರೀತಾ ಇದ್ದೀನಿ. P of E is equal to N of A divide by N of S. ಇಲ್ಲಿ ಎ ಬದಲಾಗಿ ಬಿನೂ ಬರೀಬೋದು ನೀವು. That is equal to ಎಷ್ಟಿದೆ? ಎರಡು ಬೈ ಹತ್ತು. ಇದು ಸರಿಯಾದ ಉತ್ತರ ಆಗಿರ್ತದೆ. ಇದೇ ಥರ question ಬರ್ತದೆ, ಸ್ವಲ್ಪ ಯೋಚನೆ ಮಾಡಬೇಕಷ್ಟೇ ನಿಮಗೆ. ಅಲ್ಲಿ ಕೆಲವು ಏನು ಮಾಡ್ತವೆ ಅಂದರೆ ಹಣ್ಣುಗಳು ಕೊಟ್ಟಿರ್ಬೋದು, ಮಾಗಿರ ಹಣ್ಣು ಅಥವಾ ಪೆನ್ನುಗಳು, ಆ ಥರ ಸಂಖ್ಯೆಗಳು ಅಥವಾ ಬೇರೆ ಬೇರೆದು ಏನಾದರೂ ಚೇಂಜ್ ಮಾಡ್ತಾರೆ, ಅಷ್ಟು ಬಿಟ್ಟರೆ ಇನ್ನೇನು ಮಾಡಲ್ಲ ಅವರು. ಓಕೆನಾ? ಎಸ್. ನೆಕ್ಸ್ಟ್ ಇನ್ನೊಂದು question ನೋಡ್ತಾ ಹೋಗೋಣ. ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯೋದು ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಧ್ಯಾಂಕವನ್ನು ನೀವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟ ಮಧ್ಯಾಂಕಕ್ಕಿಂತ ಬಹುಲಕವನ್ನು ಕಂಡುಹಿಡಿಯೋದು ಕಲೀರಿ. ಬಹುಲಕ ಮತ್ತು ಸರಾಸರಿ ಅವೆರಡು ಪಕ್ಕ ಆಗ್ಬಿಟ್ರೆ ಸಾಕು. ಆ ಎರಡು ಪಕ್ಕ ಆದರೆ ಸಾಕು. ಬಹುಲಕ ಆದರೂ ಮಾಡ್ಬೋದು ಅಥವಾ ಸರಾಸರಿ ಆದರೆ, ಯಾಕೆ ಆರು ಅಂತ ಕೊಟ್ಟೇ ಕೊಡ್ತಾರೆ, ಕಂಪಲ್ಸರಿ ಕೊಡ್ತಾರೆ ಅದಕ್ಕೆ. ಓಕೆ, ಇವಾಗ ಇದು ಬಹುಲಕವನ್ನು ನೋಡ್ಬಿಡೋಣ. ಎರಡೇ ನಿಮಿಷದಲ್ಲಿ ನಿಮಗೆ ಟಕ್ ಅಂತ ಗೊತ್ತಾಗ್ಬಿಡುತ್ತೆ. ಬಹುಲಕದಲ್ಲಿ ಇಲ್ಲಿ ಎಫ್ ಅನ್ನು ನೋಡೋಣ. ಯಾಕೆ ಹೈಯೆಸ್ಟ್ ಫ್ರೀಕ್ವೆನ್ಸಿ ಯಾವ್ದು ಇರ್ತದೋ ಅದು ಎಫ್ ಒನ್ ಅಂತ ಕರಿತಾ ಹೋಗ್ತೀವಿ, ಹೌದಾ? ಅದು ಆದಮೇಲೆ ನೋಡಿ ಇಲ್ಲಿ ಎಫ್ ಟೂ ಆಗುತ್ತೆ. ಹಾಗೆ ನೋಡಿ ಇದು F F naught F zero ಅಂತ ಕರಿತಾ ಹೋಗ್ತೀವಿ. ಆಮೇಲೆ ಇಲ್ಲಿ ಎಲ್ ವ್ಯಾಲ್ಯೂ ಬೇಕು. ಎಲ್ ಯಾವುದಪ್ಪ ಅಂದರೆ ಇದೇ ಹೈಯೆಸ್ಟ್ ಇರೋದ್ರಿಂದ ಇದರಲ್ಲಿ ಲೋಯರ್ ಲಿಮಿಟ್ ಎಷ್ಟಿದೆ, ಮೂವತ್ತಿರೋದ್ರಿಂದ ಅದು ಎಲ್ ವ್ಯಾಲ್ಯೂ ಆಗುತ್ತೆ. ಸೈಜ್ ಆಫ್ the class ಅಂತ ಇರ್ತೀವಿ, ಹೆಚ್ is equal to ಎಷ್ಟಿದೆ, ಹತ್ತಾಗುತ್ತೆ. ಇದೇ ವ್ಯಾಲ್ಯೂಸ್ನ ನಾವು ಸಬ್ಸ್ಟಿಟ್ಯೂಟ್ ಮಾಡಿ ಮಾಡಿದರೆ ನಮ್ಗೆ ಆನ್ಸರ್ ಬಂದ್ಬಿಡುತ್ತೆ, ಹೌದಾ? ಮಾಡಿಬಿಡೋಣ ಬೇಗ, ಅದನ್ನು ಒಂದು ಸಹ ನೋಡ್ಬಿಡೋಣ. ಫಾರ್ಮುಲಾ ಫಾರ್ಮುಲಾ ಎಷ್ಟು? We have to write the formula first. Mode equals ಅಥವಾ ಬಹುಲಕ ಅಂತ ಕರಿತಾ ಹೋಗ್ತೀವಿ. L plus L plus F one minus F naught divide by two F one minus F naught minus F two, ಕರೆಕ್ಟಾ? ಇಂಟು ಹೆಚ್. ಎಲ್ ಎಷ್ಟಿದೆ ನೋಡಿ, ಎಲ್ ವ್ಯಾಲ್ಯೂ ತೊಗೊಂಡ್ಬಿಡೋಣ. L is thirty, L thirty ಅಂತ ಇದೆ, ಪ್ಲಸ್ ಆಮೇಲೆ ಎಫ್ ಒನ್ ಎಷ್ಟಿದೆ, F one twelve ಟ್ವೆಲ್ ಮೈನಸ್ ಟೆನ್, ಹೌದಾ? Twelve minus ten divide by two of twelve minus ten minus F two ಎಷ್ಟಿದೆ? F two is six, F two six ಇದೆ, into H, H is ten, ten ಹಾಕೊಂಡು ಮಾಡೋಣ, ಹೆಚ್ is ten, ಓಕೆನಾ? ತರ್ಟಿ ಪ್ಲಸ್ ಇದು ನೋಡಿ ಮೈನಸ್ ಮಾಡಿ ಟೂ ಡಿವೈಡ್ ಬೈ ಹನ್ನೆರಡು ಇಪ್ಪತ್ನಾಲ್ಕು ಮೈನಸ್ ಇದು ಹನ್ನೆರಡು ಆಗುತ್ತೆ, ಡಿವೈಡ್ ಬೈ ಅಲ್ಲಿ ಇಂಟು ಹತ್ತಾಗುತ್ತೆ. That is equal to thirty plus ಅವೆರಡು ಟೂ ಡಿವೈಡ್ ಬೈ ಮೈನಸ್ ಮಾಡಿ ಮತ್ತೆ ಹನ್ನೆರಡು ಬಂತು, ಇಂಟು ಹತ್ತಾಗುತ್ತೆ. ಇದು ಎರಡರಿಂದ ಎರಡು ಒಂದಲೇ ಎರಡು ಆರಲೆ ಹನ್ನೆರಡು, ಮತ್ತು ಎರಡರಿಂದ ಎರಡು ಮೂರಲೆ ಎರಡು ಐದಲೆ ಹತ್ತು ಆಗುತ್ತೆ. That is to ಮೂವತ್ತು ಪ್ಲಸ್ ಇದನ್ನು ಮೂರಿಂದ ಭಾಗ ಮಾಡೋಣ. I I ಮೂರಿಂದ ಭಾಗಿಸ್ತಾ ಹೋಗಿ ಮೂರ ಒಂದಲೇ ಮೂರಾಗುತ್ತೆ. ಎಷ್ಟು ಉಳಿಯುತ್ತೆ? ಎರಡು ಉಳಿಯುತ್ತೆ. ಪಾಯಿಂಟ್ ಇಟ್ಕೊಳ್ಳೋಣ, ಸೊನ್ನೆ ಮೂರಾರಲೆ ಹದಿನೆಂಟು ಅಂತ ಬರೆದರೆ ಅಂದರೆ ಪ್ಲಸ್ ಒನ್ ಪಾಯಿಂಟ್ ಸಿಕ್ಸ್ ಆಗುತ್ತೆ. ಎರಡನ್ನ ಆ್ಯಡ್ ಮಾಡಿದ್ರೆ thirty one point six is the right answer. ಇದು ಮೋಡ್ ನೋಡಿ, ಈ ರೀತಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಿ ತುಂಬ ಈಸಿ ಇದೆ, ತುಂಬ ಈಸಿ ಇದೆ. ಇದೇ ಥರನೇ ಬರುತ್ತೆ, ಯಾರೂ ಸಹ ಏನು ಎದುರೋದು ಬೇಕಿಲ್ಲ. ಔಟ್ ಆಫ್ ಫೋರ್ಟಿಗೆ ತುಂಬ ಈಸಿಯಾಗಿ ಹೋಗ್ತೀರಾ. ಇವಾಗ ನಾಲ್ಕು ಅಂಕದ ಪ್ರಶ್ನೆಗಳು ನೋಡಿ, ಈ ನಾಲ್ಕು ಅಂಕದ ಪ್ರಶ್ನೆಗಳಿದಾವಲ್ಲ, ಈ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇರ್ಫುಲ್ಲಾಗಿ ನೋಡ್ತಾ ಹೋಗಿ. ಈ ನಾಲ್ಕು ಅಂಕದ ಪ್ರಶ್ನೆಗಳು ಪ್ರತಿ ಕೋ ಒಂದು ಗೋಪುರ ಮತ್ತು ಒಂದು ಕಟ್ಟಡ ಒಂದೇ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಕಟ್ಟಡದ ಎತ್ತರ ಹದಿನೈದು ಮೀಟರ್ ಆಗಿದೆ. ಕಟ್ಟಡದ ಮೇಲ್ತುದಿಯ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉಂಟಾದ ಕೋನ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಪಾದದಲ್ಲಿ ಉಂಟಾದ ಅವನತಿ ಕೋನ ನಲವತ್ತೈದು ಡಿಗ್ರಿ ಆದ ಹಾಗಾದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಮತ್ತು ರೂಟ್ ವ್ಯಾಲ್ಯೂನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಡಯಾಗ್ರಾಮ್ ಸಮೇತ ಅವರೇ ಕೊಟ್ಬಿಟ್ಟಿದ್ದಾರೆ. ಇದು ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಇರೋದ್ರಿಂದ ನೀವು ಅದರಲ್ಲಿ ನೋಡಿಕೊಂಡ್ರೆ ಈಸಿ ಆಗುತ್ತೆ. ಆಲ್ರೆಡಿ ಡಯಾಗ್ರಾಮ್ ತುಂಬ ನೀಟಾಗಿ ಅವರೇ ಕೊಟ್ಟಿದ್ದಾರೆ, ಈಸಿಯಾಗಿ ಟ್ಯಾನ್ನ ಉಪಯೋಗಿಸ್ಕೊಂಡು ಸಾಲ್ವ್ ಮಾಡ್ಬೋದು, ಹೌದಾ? ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ಇನ್ನೊಂದು question ನೋಡಿ, ಐದು ಅಂಕದ ಪ್ರಶ್ನೆ ನೋಡ್ರಿ. ಇಲ್ಲಿ ಐದು ಅಂಕದ ಪ್ರಶ್ನೆ ಹೇಗೆ ಕೊಟ್ಟಿದ್ದಾರೆ, ಅವರೇ ಡಯಾಗ್ರಾಮ್ ಕೊಟ್ಟಿದ್ದಾರೆ. ಇದು ಸಹ ಟೆಕ್ಸ್ಟ್ ಬುಕ್ ಪ್ರಾಬ್ಲಮೇ. ಫ ಅದು ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸಲ್ಲಿ ನಿಮಗೆ ಘನಫಲಗಳು ಅಂತ ಏನಿದೆಯಲ್ಲ, ವಿಸ್ತೀರ್ಣ ಮತ್ತು ಘನಫಲಗಳಲ್ಲಿ ಮೊದಲು ಅಲ್ಲಿ ಲಾಸ್ಟ್ನೇ ಪ್ರಾಬ್ಲಮೇ ನೋಡ್ರಿ ಇದು. ಅದು ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಡಯಾಗ್ರಾಮ್ ಕೊಟ್ಟಿದ್ದಾರೆ. ಅದನ್ನು ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಔಟ್ ಆಫ್ ಔಟ್ ಎಲ್ಲರಿಗೂ ಬರಲಿ ಅಂತಕ್ಕಂಥದ್ದನ್ನು ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ, ಬರಲಿ ಅಂತಕ್ಕಂಥದ್ದನ್ನು ಹೇಳ್ತಾ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.